ನಿಜವಾಗ್ಲೂ ಮೊದಲ ಸುದ್ದಿ ನೋಡೋದಕ್ಕೆ ಒಂದು ಸ್ವಲ್ಪ ಆತಂಕ ಎದುರಾಗ್ತಾ ಇದೆ, ಆದರೆ ಟೆನ್ಷನ್ನ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. 5 ವರ್ಷಗಳ ಹಿಂದೆ ಕಾಡಿದ್ದಂಥ ಕರೋನಾ ಮತ್ತೆ ಕಾಣಿಸ್ಕೊಳ್ಳುತ್ತಾ ಅನ್ನುವಂಥ ಭೀತಿ 2025 ಪ್ರಾರಂಭ ಆಗ್ತಾ ಇದ್ದ ಹಾಗೇನೆ ಶುರು ಆಗ್ತಾ ಇದೆ. ಮೊದಲ ಸುದ್ದಿ ಪತ್ರಿಕೆ ಕನ್ನಡಪ್ರಭದಲ್ಲಿ ಮೊದಲ ಹೆಡ್ಲೈನ್, ಚೀನಾ ಬಳಿಕ ಹಾಂಗ್ಕಾಂಗ್ಗೆ ಜಪಾನ್ಗೆ ವೈರಸ್ ಲಗ್ಗೆ. ಎರಡೂ ದೇಶಗಳಲ್ಲಿ 8 ಲಕ್ಷಕ್ಕೂ ಅಧಿಕ HMPV ಪ್ರಕರಣಗಳು ಪತ್ತೆ. ಚಳಿ ಹೆಚ್ಚಾದಂತೆ ವೈರಸ್ ಸ್ಫೋಟದ ಆತಂಕ ಕೂಡ ಹೆಚ್ಚಾಗ್ತಾ ಇದೆ. ಸೋಂಕು ನಿಯಂತ್ರಣಕ್ಕೆ ಇನ್ನಿಲ್ಲದಂತ ಸರ್ಕಸ್ಸನ್ನ ಮಾಡಲಾಗ್ತಾ ಇದೆ. ಯಾವೆಲ್ಲ ಸೋಂಕು ಕಾಣಿಸ್ಕೊಳ್ತಾ ಇದೆ, ಹಾಗಿದ್ರೆ ನಮ್ಮ ದೇಶಕ್ಕೆ ಬಂದ್ರೆ ಕತೆಗೇನು? ಕರೋನಾದಿಂದಲೇ ಸಾಕಷ್ಟು ಬಳಲಿ ಬೆಂಡಾಗಿ ಹೋಗ್ಬಿಟ್ಟಿದ್ದೀವಿ. ಇಲ್ಲಿ ಯಾವ ಥರದ ಎಚ್ಚರಿಕೆಯನ್ನು ವಹಿಸಲಾಗಿದೆ ಎಲ್ಲವನ್ನು ಕೂಡ ನಾವು ನೋಡ್ತಾ ಹೋಗೋಣ. ನೋಡಿ, ಈ ಚಳಿಗಾಲದಲ್ಲೇ ವೈರಸ್ಗಳು ಇನ್ನಿಲ್ಲದಂತ ಕಾಟ ಕೊಡೋದು, ವೈರಲ್ ಫೀವರಿಂದ ಹಿಡಿದು ವೈರಸ್ಗಳ ಕಾಟದಿಂದ ಹಿಡಿದು ಎಲ್ಲವೂ ಕೂಡ ಈ ಚಳಿಗಾಲದಲ್ಲೇ ಪ್ರಾರಂಭ ಆಗೋದು. ಚೀನಾದಲ್ಲಿ coronavirus ಮಾದರಿಯ HMPV human metapneumo virus ಸೋಂಕು ಹರಡಿ ಭಾರಿ ಆತಂಕವನ್ನು ಹುಟ್ಟು ಹಾಕಿರುವಾಗಲೇ ಅತ್ತ ಜಪಾನ್ ಮತ್ತು ಹಾಂಗ್ಕಾಂಗ್ ದೇಶಗಳಲ್ಲೂ ಕೂಡ ಇದೇ ಸೋಂಕಿನ ವೈರಸ್ ಭಾರೀ ಪ್ರಮಾಣದಲ್ಲಿ ವ್ಯಾಪಿಸಿರುವಂತಹ ಸುದ್ದಿ ಹೊರಬಿದ್ದಿದೆ. ಜಪಾನ್ ಬ್ರಾಡ್ಕಾಸ್ಟಿಂಗ್ ಕಾರ್ಪೊರೇಷನ್ ಮಾಧ್ಯಮ ವರದಿಯ ಪ್ರಕಾರ ಡಿಸೆಂಬರ್ 15ರವರೆಗೆ ಒಂದೇ ವಾರದಲ್ಲಿ 94,259 ಜನರು ಸೋಂಕಿಗೆ ತುತ್ತಾಗಿದ್ದಾರೆ. ಇದರೊಂದಿಗೆ ಪ್ರಸ್ತುತ ಜಪಾನ್ನಲ್ಲಿರುವಂತಹ ಸೋಂಕಿಗೆ ತುತ್ತಾದವರ ಸಂಖ್ಯೆ 7,18,000 ಅನ್ನೋದು ಗೊತ್ತಾಗ್ತಾ ಇದೆ. ಸದ್ಯ ದೇಶದಲ್ಲಿ ಚಳಿಗಾಲ ತೀವ್ರಗೊಳ್ತಿರುವಂತಹ ಹಿನ್ನೆಲೆಯಲ್ಲಿ ಮುಂಬರುವ ದಿನಗಳಲ್ಲಿ ಸೋಂಕು ಇನ್ನಷ್ಟು ವ್ಯಾಪಕವಾಗುವಂತ ಆತಂಕವೂ ಇದೆ. ಇನ್ನೊಂದು ಕಡೆಯಲ್ಲಿ ಚೀನಾದ ನೆರೆಯ ದೇಶವಾದ ಹಾಂಗ್ಕಾಂಗ್ನಲ್ಲೂ ಕೂಡ ಸೋಂಕು ವ್ಯಾಪಿಸಿದೆ. ಚೀನಾ ಹಾಗೂ ಜಪಾನ್ನಷ್ಟು ಅಲ್ಲದೆ ಇದ್ರೂ 1000ಕ್ಕೂ ಹೆಚ್ಚು HMPV ಪ್ರಕರಣಗಳು ದಾಖಲಾಗಿದೆ. HMPV ಅಂತ ಹೇಳ್ತಾ ಇದ್ದೀವಿ. HMPV ಅಂದ್ರೆ ಏನು ಅನ್ನೋದನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ನೋಡಿ, ಇದು ಹ್ಯೂಮನ್ ಮೆಟಾ ನ್ಯೂಮೋ ವೈರಸ್ ಅಂತ ಕರೀತಾರೆ. ಉಸಿರಾಟದ ಸಮಸ್ಯೆಗೆ ಕಾರಣವಾಗುವಂಥ ವೈರಸ್ ಇದು. ಎಲ್ಲ ವಯೋಮಾನದಲ್ಲೂ ಕೂಡ ಕಾಣಿಸುತ್ತೆ, ಅಂದ್ರೆ ಎಲ್ಲ ವಯಸ್ಸಿನವ್ರಿಗೂ ಕೂಡ ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು, ಹೆಚ್ಚಾಗಿ ಮಕ್ಕಳು ಹಾಗೂ ವೃದ್ಧರು ಹಾಗೂ ರೋಗ ನಿರೋಧಕ ಶಕ್ತಿಯ ಕೊರತೆ ಇರುವವರನ್ನ ಬಾಧಿಸುತ್ತೆ. 20 ವರ್ಷಗಳ ಹಿಂದೆ ಮೊದಲ ಬಾರಿ ಇದು ಕಾಣಿಸ್ಕೊಂಡಿತ್ತು. ಸೇಮ್ ಕರೋನಾದೇ ಸಿಂಪ್ಟಮ್ಸ್ ಇರುತ್ತೆ, ಉಸಿರಾಟದ ಸಮಸ್ಯೆ, ಮಕ್ಕಳು ಮತ್ತು ವಯಸ್ಸಾಗಿರೋರು, ಇಮ್ಯುನಿಟಿ ಪವರ್ ಕಡಿಮೆ ಇರೋರು ಮತ್ತು ಬ್ರೀತಿಂಗ್ ಪ್ರಾಬ್ಲಮ್, ಅಸ್ತಮ ಸೇರಿದಂತೆ ಬೇರೆ ಬೇರೆ ಪ್ರಾಬ್ಲಮ್ ಇರೋರಿಗೆ ಈ ಸೋಂಕು ಕಾಣಿಸ್ಕೊಳ್ಳುತ್ತೆ. ಮತ್ತು ಇದು ಮೊದಲನೇ ಬಾರಿ ಕಾಣಿಸ್ಕೊಳ್ತಾ ಇರೋದಲ್ಲ, 20 ವರ್ಷದ ಹಿಂದೆ ಈ ವೈರಸ್ ಕಾಣಿಸ್ಕೊಂಡಿತ್ತು, ಈಗ ಮತ್ತೆ ಪತ್ತೆ ಆಗಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಹೆಂಗ್ ಹರಡುತ್ತೆ ಸೋಂಕು? ಕೆಮ್ಮುವಾಗ ಅಥವಾ ಸೀನುವಾಗ ಹೊರಬರುವ ಕಣಗಳಿಂದ ಈ ಸೋಂಕು ಹರಡುತ್ತೆ. ಸೋಂಕಿತರ ಸಂಪರ್ಕಕ್ಕೆ ಬರುವುದರಿಂದ ಹಾಗೂ ಕಲುಷಿತ ವಾತಾವರಣಕ್ಕೆ ತೆರೆದುಕೊಳ್ಳೋದ್ರಿಂದ HMPV ಸೋಂಕಿಗೆ ತುತ್ತಾಗುವ ಸಾಧ್ಯತೆ ಇರತ್ತೆ. ಸೇಮ್ ಮಾಸ್ಕ್ ಅನ್ನ ಧರಿಸಲೇಬೇಕಾದಂಥ ಒಂದು ಆತಂಕ ಎದುರಾಗಿರೋದು.
ಲಕ್ಷಣ ಏನು? ಕೆಮ್ಮು, ಶೀತ, ಜ್ವರ, ಗಂಟಲು ನೋವು, ಉಬ್ಬಸ, ಉಸಿರಾಟದಲ್ಲಿ ತೊಂದರೆ ಸೇರಿದಂತೆ ಕರೋನಾದ ಸೌಮ್ಯ ಲಕ್ಷಣಗಳು ಇಲ್ಲಿ ಕಾಣಿಸ್ಕೊಳ್ಳುತ್ತೆ. ನಾವೇನು ಮಾಡ್ತೀವಿ ಹೇಳಿ? ಈ ಚಳಿಗಾಲದಲ್ಲಿ ವೆದರ್ ಚೇಂಜ್ ಆಗಿದೆ, ಅದಕ್ಕೆ ಕೋಲ್ಡ್ ಆಗಿದೆ, ಅದಕ್ಕೆ ಕೆಮ್ಮಾಗಿದೆ, ಅದಕ್ಕೆ ತಲೆ ನೋವ್ತಾ ಇದೆ ಅಂತ ಸುಮ್ಮನಾಗ್ತೀವಿ. ಬಟ್ ಅಲರ್ಟ್ ಆಗಬೇಕಾಗಿರತ್ತೆ. ಮುನ್ನೆಚ್ಚರಿಕೆಗೆ ಎಗೇನ್ ಮಾಸ್ಕ್ ಧರಿಸಬೇಕು, ವೈದ್ಯರ ಬಳಿ ಹೋಗಬೇಕು. ಇನ್ನು ಭಾರತದ ಕತೆಗೇನು ಅನ್ನೋದು ನಮ್ಮ ನಿಮ್ಮೆಲ್ಲರ ಪ್ರಶ್ನೆ ಆಗಿರುತ್ತೆ. ಅಯ್ಯೋ, ನಾವು ಅಲರ್ಟ್ ಆಗಿದ್ದೀವೋ ಇಲ್ವೋ, ಕರೋನಾ ಸಂದರ್ಭದಲ್ಲೂ ಕೂಡ ಇದೇ ಥರ ಆಗ್ಬಿಟ್ಟಿತ್ತು ಅಂತ. ಸೊ ಭಾರತ ಅದಕ್ಕೆ ಏನು ಹೇಳಿದೆ ಅಂತಂದರೆ ಆತಂಕ ಪಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿದೆ. ಚೀನಾದಲ್ಲಿ HMPV ಸೋಂಕು ವ್ಯಾಪಕವಾದಂಥ ಬೆನ್ನಲ್ಲೇ ಭಾರತದಲ್ಲೂ ಕೂಡ ಉಸಿರಾಟ ಸಂಬಂಧಿ ಆರೋಗ್ಯ ಸಮಸ್ಯೆಗಳ ಮೇಲೆ ನಿಗಾ ಇಡಲಾಗಿದೆ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಆದರೆ ಸದ್ಯಕ್ಕೆ ದೇಶದಲ್ಲಿ ಆತಂಕ ಪಡಬೇಕಾದಂಥ ಯಾವುದೇ ಪರಿಸ್ಥಿತಿ ಇಲ್ಲ, ನಮ್ಮಲ್ಲಿ ಇನ್ನೂ ಕಾಣಿಸ್ಕೊಂಡಿಲ್ಲ, ಹಾಗಾಗಿ ಯಾವುದೇ ರೀತಿಯಾದಂಥ ಭಯ ಬೇಡ. ಈ ಕುರಿತು ಆರೋಗ್ಯ ಸೇವೆಗಳ ಮಹಾನಿರ್ದೇಶಕರಾದಂಥ ಡಾಕ್ಟರ್ ಅತುಲ್ ಗೋಯಲ್ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಆತಂಕ ಪಡೋದು ಬೇಡ, ಮುನ್ನೆಚ್ಚರಿಕೆಯಾಗಿ ನಾವು ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕೋ ಆ ಎಲ್ಲ ಕ್ರಮಗಳನ್ನು ಕೈಗೊಂಡಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಸದ್ಯಕ್ಕೆ ನಮ್ಗೆ ಯಾವುದೇ ರೀತಿಯಾದಂಥ ಆತಂಕ ಇಲ್ಲ, ಬಟ್ ನಮ್ಮ ಆರೋಗ್ಯವನ್ನು ನಾವು ನೋಡ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಈಗಿನಿಂದಲೇ ಒಂದು ಸ್ವಲ್ಪ ಸ್ಯಾನಿಟೈಸರು, ಮಾಸ್ಕ್ ಎಲ್ಲ ಯೂಸ್ ಮಾಡೋದು ಬೆಟರ್.